ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕೋರ್ಟಲ್ಲಿ KAS ಪ್ರಕರಣವನ್ನು ಗಮನಿಸ್ತಾ ಹೋದರೆ ಈ SSLC PUC ಪರೀಕ್ಷೆಗಳು ಏನು ನಡೆಸ್ತಾರ, ಅದಕ್ಕಿಂತ ಹಿಂದೆ ಹೋದರೆ ಈಗ ಸ್ಕೂಲ್ಗಳಲ್ಲಿ ಪರೀಕ್ಷೆ ನಡೆಸ್ತಾರೆ. ಆ ಪರೀಕ್ಷೆಗಳೇ ಎಷ್ಟೋ ವಾಸಿ ಅನಿಸ್ಬಿಡುತ್ತೆ KPSC ವಿಚಾರದಲ್ಲಿ ನೋಡಿದ್ರೆ. ದಿನಕ್ಕೊಂದೊಂದು ಬೆಳವಣಿಗೆ, ದಿನಕ್ಕೊಂದೊಂದು ತಿರುವು, ತಮ್ಗೆ ಅನುಕೂಲ ಬಂದಂಗೆ ಪರೀಕ್ಷೆ ನಡೆಸ್ಕೊಳ್ಳೋಕ್ಕೆ ಅನುಕೂಲಕ್ಕೆ ಬಂದಂಗೆ ಎಲ್ಲರೂ ಮೇನ್ಸ್ಗೆ ಅಲೋ ಮಾಡೋ ಹಾಗಿದ್ರೆ ಆ ಪೂರ್ವಭಾವಿ ಪರೀಕ್ಷೆಯನ್ನಾದರೂ ಯಾಕೆ ನಡೆಸಬೇಕಾಗಿತ್ತು ಅನ್ನೋದು ನಮ್ಮ ಪ್ರಶ್ನೆ. ಇವರು ಸರಿಯಾದ ಕ್ವಶನ್ ಪೇಪರ್ ತೆಗ್ದಿಲ್ಲ ಅನ್ನೋ ಕಾರಣಕ್ಕೆ ತಾನೇ ಆಗಿರುವಂಥದ್ದು ಸಮಸ್ಯೆ. ಈಗ high court ಗೆ ಹೋಗಿರೋರು ಎಲ್ರಿಗೂ ಕೂಡ ಕೋರ್ಟಲ್ಲಿ ಹೇಳ್ದಂಗೆ ಆಯಿತು ನಾವು ಮೇನ್ಸ್ಗೆ ಅಲೋ ಮಾಡಿಬಿಡ್ತೀವಿ ಅಂತ ಹೋದರೆ ಎಷ್ಟು ಜನನ ಅಲೋ ಮಾಡ್ತಾ ಹೋಗ್ತೀರಾ? ಅಟ್ಲೀಸ್ಟ್ ನಿಮಗೆ ಆಗಿರೋ ಒಂದು ಪ್ರಶ್ನೆ ಪತ್ರಿಕೆ ವಿಚಾರಕ್ಕೆ ಹೌದು ಇದೊಂದು ಸಮಸ್ಯೆ ಇದೆ, ನಾವು ಇದನ್ನು ಸರಿಪಡಿಸ್ತೀವಿ ಅಂತ ಯಾಕೆ ಒಪ್ಕೊಳ್ತಿಲ್ಲ KPSC and ಅವರ ವಕೀಲರು ಅನ್ನೋದೇ ಗೊತ್ತಾಗ್ತಿಲ್ಲ. ಇವತ್ತು ಅಗೇನ್ ಮತ್ತೊಮ್ಮೆ 88 ಜನರಿಗೆ ಮುಖ್ಯ ಪರೀಕ್ಷೆಗೆ ಅವರಿಗೆ ಅಲೋ ಮಾಡಿದ್ದಾರೆ. ಈಗ ಆಲ್ರೆಡಿ 32 ಜನ. ಹಾಗಾದರೆ ಇವರನ್ನು ಈಗ ಅಲೋ ಮಾಡಿದಂತೆಯೇ ಈಗ ಮತ್ತೆ 350 ಜನ ಈಗ ಆಲ್ರೆಡಿ KATಲಿ ಕೇಸ್ ಹಾಕಿದ್ದಾರೆ, ಅರ್ಜಿ ಹಾಕಿದ್ದಾರೆ. ಸೊ ಅವ್ರಿಗೂ ಕೂಡ ಮತ್ತೆ ಅಗೇನ್ ಇದೇ ಜಡ್ಜ್ಮೆಂಟ್ ಬೇಸ್ ಮೇಲೆ ಅಲೋ ಮಾಡಬೇಕಾಗತ್ತೆ. ಹಾಗಾದರೆ ಎಲ್ಲರಿಗೂ ಕೂಡ ಈ ರೀತಿ ಅಲೋ ಮಾಡಿದ್ರೆ ಈಗ ಒಂದು ಎಲ್ರಿಗೂ ಕಾಡ್ತಾ ಇರೋಂಥ ಪ್ರಶ್ನೆ, 1:15 ಏನು ನಿಯಮ ಇದೆ, ಆ ಒಂದು ನಿಯಮವನ್ನು ಇವರು ಕಡಾಖಂಡಿತವಾಗಿ ಉಲ್ಲಂಘನೆ ಮಾಡಿದಂಗೆ ಆಗುತ್ತೆ ಅಂತ. KPSC ಯಾವತ್ತಾದರೂ ನಿಯಮವನ್ನು ಪಾಲಿಸಿದ್ದಾರೆ ಹೇಳಿ? ಅವರು ಅಧ್ಯಕ್ಷರ ನೇಮಕಾತಿಯಲ್ಲೂ ಕೂಡ ನಿಯಮವನ್ನು ಉಲ್ಲಂಘನೆ ಮಾಡಿನೇ KPSCಗೆ ಅಧ್ಯಕ್ಷರು ಮಾಡಿದ್ದಾರೆ, ಮೆಂಬರ್ಗಳನ್ನು ಮಾಡಿದ್ದಾರೆ. ಇನ್ನೇನು ಅವರು ಜೂನ್ಗೆ ಜುಲೈ ಅಂತ್ಯದೊಳಗೆ ನಿವೃತ್ತಿ ಆಗೋರಿದ್ದಾರೆ ಮುಂದಿನ ವರ್ಷ. ಅಷ್ಟೊತ್ತಿಗೆ ಇವರು ಮುಖ್ಯ ಪರೀಕ್ಷೆ ಮಾಡಿ ಸಂದರ್ಶನ ನಡೆಸಿ ತಮಗೆ ಬೇಕಿದ್ದವ್ರನ್ನ ಆಯ್ಕೆ ಮಾಡ್ಕೊಳ್ಬೇಕಲ್ವ? ಅದೇ ಇವರ ಮುಖ್ಯ ಉದ್ದೇಶ. ಇಲ್ಲಿ ಆಗಿರೋ ಅನ್ಯಾಯಕ್ಕೆ ಕೋರ್ಟಲ್ಲಿ ನಾವು ಹೌದು ತಪ್ಪಾಗಿದೆ ನಮ್ಮದು ನ್ಯಾಯ ಕೊಡಿಸ್ತೀವಿ ಅಂತ ಒಪ್ಕೊಳ್ಳೋ ಬದಲು ನಾವು ಯಾರ್ಯಾರು ಅರ್ಜಿ ಹಾಕಿದಾರೋ ಅವ್ರಿಗೆಲ್ಲ ಮುಖ್ಯ ಪರೀಕ್ಷೆ ಕೊಟ್ಬಿಡಿ ಅಂತ ಹೇಳ್ತಾರೆ ಅಂತಂದರೆ ಇವ್ರದ್ದು ಉದ್ದೇಶ ಏನು? ನೇರವಾಗಿ ನಾವು ಸ್ಕ್ಯಾಮ್ ಮಾಡಿದ್ದೀವಿ, ನಾವು ಅದನ್ನು ಒಪ್ಕೊಳ್ತಿದ್ದೀವಿ ಅಂತ ಹೇಳೋ ರೀತಿ ಇದೆ. ಬಟ್ ಅದನ್ನ ಡೈರೆಕ್ಟಾಗಿ ಒಪ್ಕೊಳ್ತಿಲ್ಲ. ಹೌದು ನಾವು ತಪ್ಪಿದೆ ನಮ್ಮದು, ನೀವು ಹಲೋ ಮಾಡಬೇಡಿ ಮುಖ್ಯ ಪರೀಕ್ಷೆಗೆ ಅನ್ನೋ ರೀತಿ ಇವರು ಒಪ್ಕೊಳ್ತಾ ಇದ್ದಾರೆ. ಸೊ ಇದು ಇವತ್ತು ಕೋರ್ಟಲ್ಲಿ ನಡೆದಂಥ ವಾದ ವಿವಾದ ವಿಚಾರ. ಹಾಗೆ ಈ ಕಡೆ ಇನ್ನೊಂದು ಏನೋ ಮುಖ್ಯವಾದ ವಿಚಾರ ಅಂತಂದರೆ, ಮುಖ್ಯ ಪರೀಕ್ಷೆಗೆ ಇನ್ನು ಉಳಿದಿರೋದು ಎಷ್ಟು ದಿನ? ನಿಮಗೆ ಗೊತ್ತಿರೋಂಗೆ 3-4 ದಿನ. ಈ 3-4 ದಿನಗಳಲ್ಲಿ ಇವ್ರು ಏನನ್ನು ಪ್ರಿಪ್ರೇಷನ್ ಮಾಡೋದಕ್ಕೆ ಟೈಮ್ ಕೊಟ್ಟಂಗಾಯಿತು. ಈಗ ಅರ್ಜಿದಾರರಿಗೇನೋ ಹೌದು ಕೋರ್ಟಲ್ಲಿ ಹೋಗಿರೋದಕ್ಕೆ ಅವ್ರಿಗೆ ಮುಖ್ಯ ಪರೀಕ್ಷೆಗೆ ಅಲೋ ಮಾಡಿಬಿಟ್ರಿ, ಅವ್ರಿಗೆ ಹಾಲ್ ಟಿಕೆಟ್ ಕೊಡೋದು ಹೆಂಗೆ, ಅವ್ರ ಎಕ್ಸಾಮ್ ಸೆಂಟರ್ ಇನ್ಫಾರ್ಮೇಷನ್ ಕೊಡೋದು ಹೆಂಗೆ, ಆ್ಯಂಡ್ ಅವರು ಈ ಕಡಿಮೆ ಸಮಯದಲ್ಲಿ ಪ್ರಿಪ್ರೇಷನ್ ಏನು ಮಾಡ್ತಾರೆ? ಹಾಗಾದರೆ ಈ ಒಂದು ವಿಷಯದಲ್ಲಿ ಯಾವ ರೀತಿಯಾದಂಥ ಜಸ್ಟಿಸನ್ನು ಅವ್ರಿಗೂ ಕೂಡ ಕೊಟ್ಟಂಗಾಯಿತು. ಇಲ್ಲಿ ಕಂಪ್ಲೀಟಾಗಿ ಸಾರ್ವಜನಿಕ ಉದ್ಯೋಗದಲ್ಲಿ ಸಮಾನ ಅವಕಾಶ ಅನ್ನೋದನ್ನು ನೀವು ಸಂವಿಧಾನದ ಆಶಯಗಳನ್ನು ಮಣ್ಣುಪಾಲು ಮಾಡ್ದಂಗೆ ಆಗೋಯಿತು. ಈಗ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರೇನೋ ಓಕೆ ಡೈರೆಕ್ಷನ್ ಕೊಟ್ಟರು, ಹಾಗಂತ ನೀವು KPS ಯಾವ ಒಂದು ಆಧಾರದ ಮೇಲೆ ಇದನ್ನು ನೀವು ಒಪ್ಕೊಳ್ತಿದ್ದೀರಾ? ಹೌದು, ನಾವು ಸರಿ ಇದೆ, ಈಗ ನಾವು ಮುಖ್ಯ ಪರೀಕ್ಷೆಗೆ ಅಲೋ ಮಾಡಿಬಿಡ್ತೀವಿ, ಬರ್ಸ್ಬಿಡ್ತೀವಿ ಅಂದರೆ ಇಲ್ಲಿ ಮುಖ್ಯವಾದ ಉದ್ದೇಶ ಅವ್ರದ್ದು ಇಷ್ಟೇ. ಒಟ್ಟಿನಲ್ಲಿ ಅವ್ರಿಗೆ ಏನು ಬೇಕೋ ಅದನ್ನು ಮಾಡ್ಕೊಳ್ಬೇಕು. ಇಲ್ಲಿ ಅಡೆತಡೆ ಆಗಿರೋಂಥವ್ರನ್ನ ಒಂದು ರೀತಿ ಅವ್ರಿಗೊಂದು ತಕ್ಷಣದ ತಾತ್ಕಾಲಿಕ ಒಂದು ರಿಲೀಫ್ ಕೊಟ್ಬಿಟ್ಟು ಅವ್ರನ್ನ ಸೇರಿಸ್ಕೊಳ್ಳೋದು ಅನ್ನೋ ರೀತಿ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಇದಕ್ಕಂತೂ 100% ಕೊನೆ ಅನ್ನೋದಿಲ್ಲ. Because ಈಗ ಮತ್ತೆ KATಗೆ ಹೋಗಿದೆ, KATಲಿ ಮತ್ತೊಂದಿಷ್ಟು ಜನಕ್ಕೆ ಈಗ ಅವಕಾಶ ಮಾಡಿಕೊಟ್ರು ಅಂದ್ಕೊಳ್ಳಿ. ಹಾಗೇನು ಇದು ಎಕ್ಸಾಮ್ ಮುಗಿದಿದ್ರು ಕೂಡ ನಾಳೆ ಮತ್ತೊಂದಿನ, ಈಗ ಇವತ್ತು ಮಾನ್ಯ ಜಾಕೋಬ್ ಸರೇ ಹೇಳ್ತಾರೆ ನ್ಯಾಯಾಲಯದಲ್ಲಿ, ಇನ್ ಕೇಸ್ ಇದು ಪ್ರಾಬ್ಲಮ್ ಆಗಿದೆ PRELIMS ಅಂತಂದರೆ ಅಗೇನ್ ಇದನ್ನು ಕ್ಯಾನ್ಸಲ್ ಮಾಡಿ ಎಕ್ಸಾಮ್ ಮಾಡ್ಬೋದು, ಬಟ್ ಈಗ ಸದ್ಯಕ್ಕೆ ನಡೀತಾ ಇರೋ ಮುಖ್ಯ ಪರೀಕ್ಷೆ ನಡೆಸಿ ಅಂತ ಅಂದರೆ ಇವರ ಸೀರಿಯಸ್ನೆಸ್ ಯಾವ ರೀತಿ ಇದೆ ಅನ್ನೋದು ಗೊತ್ತಾಗುತ್ತೆ. ಅಂದರೆ ಇವರಿಗೆ ಒಟ್ಟಿನಲ್ಲಿ ಮುಖ್ಯ ಪರೀಕ್ಷೆ ಆಗಬೇಕು, ಅದು PRELIMS ಏನಾದರೂ ಹಾಳಾಗಿ ಹೋಗಿರಲಿ. ಹಾಗೇನು ಬೇಕಿದ್ರೆ ಇವರು ಮತ್ತೆ ಅದು ಮುಖ್ಯ ಪರೀಕ್ಷೆ ಬರೆದು ಪಾಪ ಕೆಲವರು ಅದರಲ್ಲಿ ಪ್ರಾಮಾಣಿಕರು ಆಯ್ಕೆ ಆದರೂ ಕೂಡ ಅವ್ರಿಗೂ ಮತ್ತೆ ಕ್ಯಾನ್ಸಲ್ ಆಗಿ ಮತ್ತೊಮ್ಮೆ ಅವರು PRELIMS ಬರೀಲಿ. ಎಂಥ ಮನಸ್ಥಿತಿ, ಎಂಥ ಒಂದು ವ್ಯವಸ್ಥೆ ಇದು. ಖಂಡಿತವಾಗಿಯೂ ಇದು ಬಗೆಹರಿಯದ ಒಂದು ಕತೆ. ಅದು ಎಲ್ಲದಕ್ಕಿಂತ ಬಗೆಹರಿಯೋದು ಅನ್ನೋದಕ್ಕಿಂತ ಇದು ಈ ಒಂದು ನೋಟಿಫಿಕೇಷನ್ ಎಸ್ಪೆಷಲಿ ಖಂಡಿತವಾಗಿಯೂ ಅಷ್ಟು ಸುಲಭವಾಗಿ ಕ್ಲಿಯರ್ ಆಗೋದಿಲ್ಲ, ಆಗೋದಕ್ಕೂ ಕೂಡ ಪ್ರಾಮಾಣಿಕರು ಬಿಡೋದಿಲ್ಲ, 100% ಶೋರ್. ಇವತ್ತು ಕೋರ್ಟಲ್ಲಿ ಆಗಿರುವಂಥದ್ದು ಇಷ್ಟೆಲ್ಲ ವಿಚಾರಗಳು. ಒಟ್ಟು ಮತ್ತೆ 88 ಜನರಿಗೆ ಮುಖ್ಯ ಪರೀಕ್ಷೆಗೆ ಅಲೋ ಮಾಡಿದ್ದಾರೆ. ಅಗೇನ್ ಸ್ಟೇಗೆ ಏನೂ ಇಲ್ಲ, ಈಗ ಮೇನ್ಸ್ ಡೇಟ್ಗೆ ಸ್ಟೇ ಕೊಡೋದಕ್ಕೆ ನ್ಯಾಯಾಲಯ ಒಪ್ಪಿಲ್ಲ. ಬಟ್ ಇವ್ರಿಗೆ ಮಾತ್ರ ನಾವು ಕೊಡ್ತೀವಿ ಅವಕಾಶ ಅಂತ ಹೇಳಿದರೆ ಇಮಿಡಿಯೇಟಾಗಿ ಅವ್ರಿಗೆ ಎಕ್ಸಾಮ್ ಸೆಂಟ್ರು ಮತ್ತು ಹಾಲ್ ಟಿಕೆಟ್ನ ವಿಷಯವನ್ನು ಕೊಡಬೇಕು, ನೀವು ಮಾಹಿತಿ ಮುಟ್ಟಿಸ್ಬೇಕು ಅಂತ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ KPSCಗೆ. ಹೌದು ಓಕೆ ಅಂತೇಳಿ KPSC ಒಪ್ಕೊಂಡಿದ್ದಾರೆ. ನೋಡೋಣ ಅದೇನು ಮಾಡ್ತಾರೋ ಅಪ್ಕಮಿಂಗ್ ಮತ್ತೆ KATಲಿರುವಂಥ ಹಿಯರಿಂಗ್ ಏನಾದರೂ ಆದರೆ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದ.